Welcome to Ashwini kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಬಂದು ನನ್ನ ಒಂದು ಮನದಾಳದ ಮಾತು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಏನು ಗೊತ್ತಾ, ಅಂದವಾದ ಮುಖದಲ್ಲಿ ಹೇಳಲಾರದ ನೋವಿರುತ್ತಂತೆ. ಹೌದು ಫ್ರೆಂಡ್ಸ್, ಮನುಷ್ಯನಿಗೆ ಎಷ್ಟೇ ಅಂದ ಚಂದ ಏನೇ ಇದ್ರೂ ಅವನ ಒಳಗಿರುವ ನೋವನ್ನು ಯಾರೂ ಗುರುತಿಸಲ್ಲ. ಯಾಕಂದರೆ ಅವನ ಮೇಲ್ನೋಟಕ್ಕೆ ಹೇಗಿರ್ತಾನೋ ಆ ಒಳಗೆ ಅಷ್ಟೇ ನೋವಿರುತ್ತೆ. ಯಾರು ಅಷ್ಟೇ ಚ ಅವ್ರಿಗೇನು ಈಗ ಒಂದು ಸ್ವಲ್ಪ ಚಂದ ಇದ್ದಾರೆ ಅಂದ ತಕ್ಷಣ ಅವಳಿಗೇನಪ್ಪ ಚಂದ ಇದ್ದಾಳೆ, ಅವಳಿಗೇನಿದೆ ಅಂತ. ಆದರೆ ಒಳಗೆ ಇರುವ ನೋವನ್ನು ಯಾರೂ ಗುರುತಿಸಲ್ಲ ಫ್ರೆಂಡ್ಸ್. ಹಾಗೆ ನನಗೆ ತುಂಬ ಜನ ಹೇಳ್ತಾರೆ ನಗುವಿನ ಒಡತಿ, ಆಮೇಲೆ ನನ್ನನ್ನು ನೋಡಿದ್ರೆ ಒಂಥರ ಯಾವಾಗಲೂ ಅಟ್ರಾಕ್ಷನ್ ಆಗಿರ್ತೀಯ, ಯಾವಾಗಲೂ ಚೆನ್ನಾಗಿರ್ತೀಯ, ಯಾವಾಗಲೂ ಖುಷಿಯಾಗಿರ್ತೀಯ, ನಿನಗೆ ಕಷ್ಟ ಇಲ್ವಾ, ನಿನಗೆ ನೋವಿಲ್ವಾ, ನಿನಗೇನಮ್ಮ ರಾಣಿ ಥರ ಇದೆಯಾ, ಒಳ್ಳೆ ಚೆನ್ನಾಗಿ ನೋಡ್ಕೊಳ್ಳೋವಂಥ ಗಂಡ ಇದ್ದಾರೆ, ಪ್ರೀತಿ ಮಾಡೋ ಮಗಳಿದ್ದಾರೆ, ನಿನ್ನನ್ನು ನೋಡ್ಕೊಳ್ಳೋವಂಥ ಅಪ್ಪ ಅಮ್ಮ ಇದ್ದಾರೆ, ಪ್ರೀತಿ ಮಾಡೋ ಅಣ್ಣ ತಮ್ಮಂದಿರಿದ್ದಾರೆ, ಇನ್ನು ನಿನಗೇನು ನೋವು ಅಂತ ಹೇಳ್ತಾರೆ ಫ್ರೆಂಡ್ಸ್. ಹೆಣ್ಣು ಅಂದಮೇಲೆ ಅವಳದೇ ಆದಂಥ ಒಂದು ಭಾವನೆಗಳಿರುತ್ತಲ್ಲ, ಅವಳದೇ ಆದಂಥ ಒಂದು ಆಸೆ ಆಕಾಂಕ್ಷೆಗಳಿರ್ತವಲ್ಲ, ಮೇಲ್ನೋಟಕ್ಕೆ ನೋಡಿದೆಲ್ಲ ಸುಳ್ಳಾಗಲ್ಲ ಅಲ್ವಾ? ಈಗ ನಾವು ಚೆನ್ನಾಗಿದ್ದೀವಿ ಅಂದರೆ ಬೇರೆಯವರಿಗೆ ನಮ್ಮನ್ನ ನೋವನ್ನ ನಾವು ತೋರಿಸ್ಕೋತಾ ಇಲ್ಲ ಅಂತ ಅರ್ಥ. ಒಬ್ರ ಜೊತೆ ಖುಷಿಯಾಗಿ ಮಾತಾಡ್ತಾ ಇದ್ದೀವಿ ಅಂತ ನಮ್ಮ ದುಃಖನೂ ಅವ್ರಿಗೆ ಕೊಡಬೇಕು ಅಂತ ಅಲ್ಲ. ನನಗೆ ಎಲ್ಲರ ಜೊತೆ ಖುಷಿ ಖುಷಿಯಾಗಿರಬೇಕು ಫ್ರೆಂಡ್ಸ್. ನನಗೆ ಸಾವಿರ ನೋವಿರಲಿ, ಆದರೆ ನಾನು ಎಲ್ಲರಿಗೂ ಒಂದು ನಗು ಮುಖದಲ್ಲೇ ಉತ್ತರ ಕೊಡ್ತೀನಿ. ಯಾಕಂದರೆ ಮನಸ್ಸಲ್ಲಿ ನೂರ ಎಂಟು ನೋವಿರುತ್ತೆ, ಆದರೆ ಈ ಮೇಲೆ ಯಾವುದು ಕಂಡಿದ್ದೆಲ್ಲ ಸತ್ಯ ಆಗಲ್ಲಲ್ಲ. ಎಲ್ಲ ನೋಡ್ಕೋತಾ ಇದ್ದಾರೆ, ಎಲ್ಲ ಇದು ಮಾಡ್ತಾ ಇದ್ದಾರೆ ಅಂತ ಅದು ಸತ್ಯ ಅಲ್ಲ. ಮೇಲ್ನೋಟಕ್ಕೆ ಯಾವುದೂ ಸತ್ಯ ಆಗಿರಲ್ಲ, ಒಳಗೆ ಹೋಗಿ ನೋಡಿದರೆ ಮಾತ್ರ ಅದರ ಆಳ ತಿಳಿಯುತ್ತೆ. ಯಾಕಂದರೆ ಯಾರು ಹೆಂಗೆ, ಅವ್ರ ಫ್ಯಾಮಿಲಿ ಏನು ಹೆಂಗೆ ಅಂತ ಒಳಗೆ ನೋಡಿದ್ರೆ ಮಾತ್ರ ಗೊತ್ತೆ. ಆದರೆ ನಾನು ನನ್ನ ಮನೆ ವಿಷಯಗಳನ್ನ ನಾನು ಎಲ್ಲೂ ಶೇರ್ ಮಾಡೋಕ್ಕೆ ಇಷ್ಟಪಡಲ್ಲ, ನನ್ನ ನೋವನ್ನ ಒಬ್ರ ಹತ್ರ ಹಂಚ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಏನೇ ಎಷ್ಟೇ ಕಷ್ಟ ಏನೇ ಬರಲಿ ಅದನ್ನು ಒಳಗೇ ಅನುಭವಿಸ್ತಾ ಇರ್ತೀನಿ. ಆದರೂ ಒಂದೊಂದ್ಸಲಿ ಮನಸ್ಸು ತುಂಬ ನೋವಾದಾಗ ಶೇರ್ ಮಾಡ್ಕೋಬೇಕು. ಅದು ತುಂಬ ಆತ್ಮೀಯರು ಅಂತ ಅಂದಾಗ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದು ತೀರಾ ಪರ್ಸ್ನಲಾಗಿ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಏಕೆಂದರೆ ಮನಸ್ಸಲ್ಲಿರೋ ನೋವನ್ನ ಯಾರೂ ಕಂಡುಹಿಡಿಯೋಕ್ಕಾಗಲ್ಲ. ಫಸ್ಟೇ ಹೇಳಿಲ್ಲ, ಹೆಣ್ಣಿನ ಮರ್ ಮೀನಿನ ಹೆಜ್ಜೆನ ಕಂಡುಹಿಡಿಬೋದಂತೆ, ಹೆಣ್ಣಿನ ಮರ್ಮ ಕಂಡುಹಿಡಿಯೋಕ್ಕಾಗಲ್ಲ ಅಂತ. ಹಾಗೆ ಫ್ರೆಂಡ್ಸ್, ಹೆಣ್ಣು ನೋಡೋಕ್ಕೆ ಸೌಂದರ್ಯವತಿ, ಚೆನ್ನಾಗಿದ್ದಾಳೆ, ಆಕರ್ಷಣವಾಗಿದ್ದಾಳೆ ಅಂದ ತಕ್ಷಣ ಅವಳಿಗೆ ನೋವಿಲ್ಲ ಅಂತಲ್ಲ, ಅವಳಿಗೆ ಅವಳಿಗೆ ಹೇಳ್ಕೊಳ್ದಾರ ಅಷ್ಟು ನೋವಿರುತ್ತೆ. ಎಲ್ಲ ಹೇಳ್ತಾರೆ ನಗುವಿನ ಒಡತಿ ಅಂತ ಹೇಳ್ತಾರೆ. ಹೌದು, ನಾನು ಎಲ್ಲರ ಜೊತೆ ನಗ್ನಗ್ತಾ ಇರ್ತೀನಿ ಫ್ರೆಂಡ್ಸ್. ಕಷ್ಟನೇ ಬರಲಿ ಸುಖನೇ ಬರಲಿ ಯಾವಾಗ್ಲೂ ನಗು ಬ ನಮ್ಮಿಂದ ಒಬ್ಬರಿಗೆ ಖುಷಿ ಕೊಡಬೇಕೇ ಹೊರತು ದುಃಖ ಅಂತ ಅಲ್ಲ. ನಮ್ಮನ್ನು ಒಬ್ಬರು ಮಾತಾಡಿಸ್ತಾರೆ ಅಂದಾಗ ನಮ್ಮಿಂದ ಅವ್ರಿಗೆ ಸಿಗಬೇಕಾಗಿರೋದು ನಗು ಒಂದೇ ಅಷ್ಟೇ. ನಮ್ಮ ನಗುವಲ್ಲಿ ಅವರ ನೋವುಗಳನ್ನ ಅವರು ಮರ್ತು ಬಿಡಬೇಕು. ಹೇ ನೋಡಪ್ಪ, ಇವಳು ಯಾವಾಗಲೂ ಆ್ಯಕ್ಟಿವ್ ಆಗಿರ್ತಾಳೆ, ಯಾವಾಗಲೂ ಖುಷಿಯಾಗಿರ್ತಾಳೆ, ಏನು ಇವಳ್ದು ಅಂತ ಅನ್ಬೇಕು. ಹಾಗಾಗಿ ನಮ್ಮ ನೋವನ್ನ ನಾವೇ, ಯಾಕಂದರೆ ಯಾರು ಹೇಳಿದ್ರು ಯಾರೂ ತೀರಿಸಲ್ಲ. ನಾನು ಇವತ್ತಿಗೂ ಒಂದು ಅಂಗಡಿಗಳಿಗೆ ಹೋದರೆ ಅಯ್ಯಪ್ಪ ಬಂದು ನಗುವಿನ ಸುಂದ್ರಿ ಅಂತ ಹೇಳ್ತಾರೆ. ಆದರೆ ಅವ್ರು ನಾನು ನೋಡಿದ ತಕ್ಷಣ ಅವರಿಗೆ ಒಂಥರ ಖುಷಿ, ಯಾವಾಗಲೂ ನಗ್ನಗ್ತಾ ಇರ್ತೀರಲ್ಲ, ಹೇಗಿರ್ತೀರ ನೀವು ಈ ಥರ, ಯಾವ ಟೈಮಲ್ಲಿ ಯಾರೇ ನೋಡಿದ್ರೂ ನಗ್ತೀರಾ, ಖುಷಿ ಪಡ್ತೀರಾ, ಖುಷಿಯಿಂದ ಮಾತಾಡಿಸ್ತೀರಾ ಎಷ್ಟು ಅಂತ. ನಾವೊಬ್ಬರು ಲೇಡೀಸ್ ಇದ್ದರೆ ನಾನು ಬಟ್ಟೆ ತರೋಕೆ ಹೋಗ್ತೀನಿ, ಅವರು ನಾನು ಹೋದರೆ ಸಾಕು ತುಂಬಾ ಖುಷಿ ಆಗ್ಬಿಟ್ಟು ನನಗೆ ನಿಮ್ಮ ಸ್ಮೈಲ್ ಇಷ್ಟ, ನೀವು ಯಾವಾಗಲೂ ಇಷ್ಟು ಆ್ಯಕ್ಟಿವ್ ಆಗಿರ್ತೀರಲ್ಲ, ನೀವು ಜ ಗಂಡ ಹೆಂಡತಿ ಜಗಳನೇ ಇರಲ್ವ, ಯಾವಾಗಲೂ ಎಷ್ಟು ಖುಷಿಯಾಗಿರ್ತೀರಲ್ಲ ಅಂತ. ಫ್ರೆಂಡ್ಸ್, ಎಲ್ಲರಿಗೂ ಅವ್ರವ್ರದಂಥ ನೋವಿರುತ್ತೆ, ಅವ್ರವ್ರದಂಥ ಜೀವನ ಪಾಠಗಳಿರುತ್ತದೆ, ಅವ್ರಿಗೆ ಅವ್ರವ್ರದಾದಂಥ ಸಮಸ್ಯೆಗಳು ಬೇಕಾದಷ್ಟು ಇರ್ತದೆ. ಆದರೆ ನಮ್ಮನ್ನು ನೋಡಿ ಒಬ್ಬರು ಅಯ್ಯೋ ಇವಳಾ ಅನ್ನಬಾರ್ದು, ಅಯ್ಯೋ ಈ ಹುಡುಗಿನ ಅನ್ನಬೇಕು. ಆ ಥರ ಇರೋಕ್ಕೆ ನನಗಿಷ್ಟ ಫ್ರೆಂಡ್ಸ್. ನಾನು ಯಾವಾಗಲೂ ಅಷ್ಟೇ, ನಾನು ಎಲ್ಲರೂ ನಗುನಗಿಸ್ತಾ ಇರಬೇಕು, ಎಲ್ಲರ ಜೊತೆ ಖುಷಿ ಇರಬೇಕು. ನನ್ನ ಕಷ್ಟಗಳನ್ನ ಒಬ್ರ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಏನೇ ಕಷ್ಟ ಬರಲಿ, ನಾನು ಇವತ್ತು ಗಂಜಿ ಕುಡಿದ್ರೂ ಚಿತ್ರಾನ್ನ ತಿಂದೆ ಅನ್ನೋ ರೇಂಜಿಗೆ ಬದುಕ್ತೀನಿ. ಅದು ನನಗಿಷ್ಟ. ಯಾಕಂದರೆ ಕಷ್ಟ ಹೇಳ್ಕೊಂಡ್ರೆ ನಗಾಡ್ತಾರೆ, ಇಲ್ಲ ಅಂದರೆ ಅಲ್ವಾ. ಹಾಗಾಗಿ ಜೀವನದಲ್ಲಿ ಏಳು ಬೀಳು ಎಲ್ಲ ಸಹಜ. ಯಾವಾಗಲೂ ನಮ್ಮ ನಾವು ಖುಷಿ ಖುಷಿಯಾಗಿರಬೇಕು, ಅದೇ ನಮ್ಮ ಹಿಂದೆ ಬರುವುದಂಥದ್ದು. ಒಬ್ಬರು ನಮ್ಮನ್ನು ನೋಡಿದ ತಕ್ಷಣ, ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮನ್ನು ಒಬ್ಬರು ನಗು ಮುಖದಲ್ಲಿ ನೋಡ್ಕೊಂಡು ಹೋದರೆ ಅವ್ರಿಗೆ ಅವತ್ತು ಲಾಭದ ದಿನಗಳಾಗಿರ್ತದೆ. ನನ್ನ ನೋಡಿ ಎಲ್ಲರೂ ಅಷ್ಟೇ, ಈ ಬೆಳಿಗ್ಗೆ ಹೊತ್ತು ಬಂದು ನಿಮ್ಮ ಕೈಯಿಂದ ಬೋಣಿ ಮಾಡಿ, ನಿಮ್ಮಿಂದ ಒಂದು ರೂಪಾಯಿ ಕೊಡಿ, ಎರಡು ರೂಪಾಯಿ ಕೊಡಿ, ನನ್ನ ಅಮ್ಮನೇ ದಿನ ನಮ್ಮ ಮನೆಗೆ ಬಂದು ಹೋಗು ಅಂತ ಹೇಳುತ್ತೆ. ನಮ್ಮಿಂದ ಅವ್ರಿಗೆ ಒಂದು ಲಾಭ ಅನ್ನೋದಿರಬೇಕು. ಅದು ಬಿಟ್ಟುಬಿಟ್ಟು ಯಾವಾಗಲೂ ಮುಖ ಗಂಟು ಹಾಕ್ಕೊಂಡಿರೋದು, ಇದು ಮಾಡ್ಕೊಂಡಿರೋದಲ್ಲ. ಹಾಗಾಗಿ ನಾ ಯಾರೇ ನೋಡೋಕ್ಕೆ ಚೆನ್ನಾಗಿದ್ದಾರೆ ಅಂದ ತಕ್ಷಣ ಅವ್ರಿಗೆ ನೋವಿಲ್ಲ ಅಂತ ಅರ್ಥ ಅಲ್ಲ, ನೋವಿದೆ, ಆದರೆ ತೋರಿಸ್ಕೊಳ್ಳೋಕ್ಕೆ ಇಷ್ಟಪಡಲ್ಲ ಅಂತ. ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿ ಇರಬೇಕು ಅಂತ ಫ್ರೆಂಡ್ಸ್ ನನ್ನ ಆಸೆ. ನನ್ನ ಈ ಒಂದು ಮನದಾಳದ ಮಾತು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಓಕೆ, ಬಾಯ್. ಎಲ್ಲರೂ ಖುಷಿ ಖುಷಿಯಾಗಿ ನಗ್ನಗ್ತಾ ಯಾವಾಗಲೂ ಖುಷಿಯಾಗಿರಿ.